Hi friends, welcome to my channel. ಇವತ್ತು ಒಂದು ಅತಿ ಅದ್ಭುತವಾದ ಒಂದು ರೆಸಿಪಿ ಜೊತೆ ನಾನು ನಿಮ್ಮನ್ನ ಮೀಟ್ ಮಾಡ್ತಾ ಇದ್ದೀನಿ. Welcome to Hema Nagaraj vlogs. ನಾನು ಹೇಮಾ. ಒಂದು ಸಲ ಕ್ಲೋಸ್ ಅಪ್ ವ್ಯೂ ನೋಡ್ಕೊಂಬನ್ನಿ ಯಾವ ರೀತಿ ಇದೆ ಅಂತ, ಇದು ಎಷ್ಟು ಗರ್ಗರಿಯಾಗಿದೆ ಅಂತ ಒಂದು ಸಲ ಸೌಂಡ್ ಕೇಳ್ಕೊಂಡು ಬರ್ತೀರಾ. ಆಮೇಲೆ ಈ ರೆಸಿಪಿ ಬಗ್ಗೆ ಡೀಟೇಲಾಗಿ ಹೇಳ್ತೀನಿ. ಎಷ್ಟು ಗರ್ಗರಿಯಾಗಿದೆ ಅಂದರೆ ನೀವೇ ಕೇಳಿಸ್ಕೊಂಡಿದ್ದೀರಾ ಆ ಸೌಂಡನ್ನ. ಎಷ್ಟು ಕ್ಲೋಸಪ್ ವ್ಯೂ ಅಲ್ಲಿ ನೋಡಿ ಎಷ್ಟು ಟೇಸ್ಟಿಯಾಗಿದೆ ಅಂದರೆ, ಬನ್ನಿ ಇದು ಯಾವ ರೀತಿ ಮಾಡೋದು ಅಂತ ನಾನು ನಿಮ್ಮ ಜೊತೆ ಸ್ಟೆಪ್ ಬೈ ಸ್ಟೆಪ್ ಶೇರ್ ಮಾಡ್ತಾ ಇದ್ದೀನಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ, ಇದನ್ನು ಮಾಡಿ 1 ಅವರ್ 2 ಅವರ್ ಇಡೀ ದಿನ ಬಿಟ್ಟರು ಅಷ್ಟೇ ಗರ್ಗರಿಯಾಗಿರುತ್ತೆ. ಓಕೆನಾ? ಇದನ್ನು ಯಾವ ರೀತಿ ಮಾಡೋದು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇಲ್ಲೊಂದು ನಾನ್ ಸ್ಟಿಕ್ ಕಡಾಯಿಗೆ 1 ಚಮಚದಷ್ಟು ಎಣ್ಣೆ ಹಾಕ್ಕೊಂಡು ಅದಕ್ಕೆ 1 ಚಮಚದಷ್ಟು ಜೀರಿಗೆ ಹಾಕೋಣ. ಇದು ನಾನೇ ಮನೇಲಿ ಮಾಡ್ಕೊಳ್ಳೋ ಗರಂ ಮಸಾಲ ಮತ್ತು ಆಲ್ ಟೈಪ್ ಮಸಾಲ ಅಂತಲೂ ಹೇಳ್ಬೋದು ಇದಕ್ಕೆ. ಯಾಕಂದರೆ ಇದನ್ನು ನಾನು ಮ್ಯಾಗಿ, ನೂಡಲ್ಸು, ಪಾಸ್ತಾ, ಬಿರಿಯಾನಿ ಮತ್ತು ಮ್ಯಾರಿನೇಷನ್ ಮಾಡ್ತೀವಲ್ಲ ಕೆಲವು ಪನ್ನೀರು, ನಾನ್ ವೆಜ್ ಎಲ್ಲ, ಅದಕ್ಕೆಲ್ಲ ಯೂಸ್ ಮಾಡ್ತೀನಿ. ಆ ಮಸಾಲಾನ ಒಂದು ಸಲ ವೀಡಿಯೋ ಮಾಡಿ ಪೋಸ್ಟ್ ಮಾಡ್ತೀನಿ ಫ್ರೆಂಡ್ಸ್. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ನಾನು ಚೆನ್ನಾಗಿ ಇದನ್ನು ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ತೊಗೊಂಡಿರೋದು 1 ಕಪ್ ರವೆಗೆ 1 ಕಪ್ ಚಿರೋಟಿ ರವೆ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ದೊಡ್ಡ ರವೆ ಅಂದರೆ ಉಪ್ಪಿಟ್ಟಿನ ರವೆ ಇದ್ದರೆ ಅದನ್ನು ಹಾಕ್ಕೊಳ್ಬೋದು. 1 ಕಪ್ ರವೆಗೆ 1.5 ಕಪ್ಪಷ್ಟು ನೀರು ಹಾಕ್ಕೊಂಡು ನೀರು ಒಂಚೂರು ಕುದೀಲಿ. ಓಕೆನಾ? ಮಕ್ಕಳು ತಿಂತಾರೆ ಅಂದರೆ ನೀವು ಹಸಿಮೆಣಸಿನ್ಕಾಯಿ ಎಲ್ಲ ಸ್ಕಿಪ್ ಮಾಡ್ಬೋದು. ದೊಡ್ಡವ್ರು ತಿಂತಾರೆ ಅಂದರೆ ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ಬೋದು. ನಾನು ನಾರ್ಮಲಾಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಚಿರೋಟಿ ರವೆ ಹಾಕ್ಕೊಂಡು ಇದನ್ನು ಉಪ್ಪಿಟ್ಟಿನ ಹದಕ್ಕೆ ತೊಗೊಂಡು ಬರ್ತಾ ಇದ್ದೀನಿ ಈ ಕನ್ಸಿಸ್ಟೆನ್ಸಿನ. ಚಿರೋಟಿ ರವೆ ಹಾಕೋ ಉದ್ದೇಶ ಬೇಗ ಆಗಲಿ ಅಂತ ಅಷ್ಟೇ. ಸೊ ಇದನ್ನೊಂದಕ್ಕೊಂದು ಚೆನ್ನಾಗಿ ಮಿಕ್ಸ್ ಮಾಡೋಣ. ಕೇವಲ 5ರಿಂದ 10 ನಿಮಿಷದಲ್ಲಾಗೋ ರೆಸಿಪಿ. ಬಾಯಿಗಿಟ್ರೆ ನಿಜವಾಗ್ಲೂ ಹೇಳ್ತೀನಿ, ನಾನು ನೆನ್ನೆ ಈ ರೆಸಿಪಿ ಮಾಡಿದಾಗ ನನ್ನ ಮನೇಲಿ ನನ್ನ ಮಕ್ಕಳು ಟ್ರೈ ಮಾಡ್ತಾರೆ, ತುಂಬ ಚೆನ್ನಾಗಿ. ಫಸ್ಟ್ ನಾನು ತಿಂತೀನಿ ಮಾಡಬೇಕಾದ್ರೆ ತುಂಬ ಟೇಸ್ಟಿಯಾಗಿತ್ತು. ನಾನೇ ಒಂದು 4-5 ತಿಂದ್ಬಿಟ್ಟೆ, ಅಷ್ಟು ರುಚಿಯಾಗಿದೆ ಇದು. ಇದು ಒಂದಕ್ಕೊಂದು ಚೆನ್ನಾಗಿ ಬೆರೆಸ್ಕೊಳ್ಳೋಣ ನೋಡಿ ಈ ಥರ. ಕೇವಲ 5ರಿಂದ 10 ನಿಮಿಷ, ಜಾಸ್ತಿ ಸಾಮಗ್ರಿ ಏನು ಬೇಡ. ನಾನು ಈಗಾಗಲೇ ಒಂದು 2 ಆಲೂಗೆಡ್ಡೆ, ಅಂದರೆ ಚಿಕ್ಕ ಚಿಕ್ಕದಾದರೆ 2, ದೊಡ್ಡದಾದರೆ 1 ಆಲೂಗೆಡ್ಡೆನ ಬೇಯಿಸಿ ಪಕ್ಕಕ್ಕೆ ಇಟ್ಕೊಂಡಿದ್ದೀನಿ. ಓಕೆನಾ? ನೋಡಿ ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು 5 ನಿಮಿಷ ಮಿಕ್ಸ್ ಮಾಡಿದ್ಮೇಲೆ ಇದನ್ನು ಆರಕ್ಕೆ ಇಟ್ಬಿಡೋದು. ತುಂಬ ಸಿಂಪಲ್ ಇದು. ಕಾರ್ನ್ಫ್ಲೋರ್ ಬೇಕು, ಮೈದಾ ಬೇಕು, ರವೆ ಬೇಕು, ಎಂಥದ್ದು ಇಲ್ಲ. ರವೆ ನಾವೇನು ಇದು ಯೂಸ್ ಮಾಡಿದ್ದೀವೋ ಅಷ್ಟೇ. ಅಕ್ಕಿ ಹಿಟ್ಟು, ಗಟ್ಲೆ ಹಿಟ್ಟು ಏನು ಬೇಡ. ಓಕೆನಾ? ನೋಡಿ ಈ ಥರ ಇದನ್ನು ಒಂದು 5 ನಿಮಿಷ ಆರಕ್ಕೆ ಇಟ್ಕೊಳ್ಳೋಣ. ಅಷ್ಟೊತ್ತಿಗೆ ನಮ್ಮ ಆಲೂಗೆಡ್ಡೆನ ಬೇಯಿಸಿಟ್ಕೊಂಬಿಡೋಣ. ಓಕೆನಾ? ನೋಡಿ ಪ್ಯಾನ್ ಒಂಚೂರು ಅಂಟ್ಕೊಂಡಿಲ್ಲ, ಪರ್ಫೆಕ್ಟಾಗಿ ಬಂದಿದೆ. ಈಗಾಗಲೇ ಒಂದು 2 ಆಲೂಗೆಡ್ಡೆ, ಚಿಕ್ಕ ಚಿಕ್ಕದಾದರೆ 2, ದೊಡ್ಡದಾದರೆ 1. ಇದನ್ನು ಆಲೂಗೆಡ್ಡೆ ಹಾಕೋದ್ರಿಂದ ನಮ್ಗೆ ಬೈಂಡಿಂಗ್ ಎಫೆಕ್ಟ್ ಬರುತ್ತೆ. ಬಟ್ ಎಲ್ಲೂ ನೀವು ರವೆ ಆ್ಯಡ್ ಮಾಡಿದ್ದೀರಾ ಅಂತ ಯಾರಿಗೂ ಗೊತ್ತಾಗಲ್ಲ. ಮಾಡಿಕೊಟ್ಟು ಮಕ್ಳನ್ನ ಕೇಳಿ ಹೆಂಗಿದೆ ಅಂತ ನಿಜವಾಗ್ಲೂ ಹೇಳ್ತೀನಿ. ಫಸ್ಟ್ ನೀವು ತಿನ್ಬಿಡಿ ಮಾಡಿದ ತಕ್ಷಣ, ಯಾಕಂದರೆ ನಿಮ್ಗೆ ಒಂದು ಸಿಗಲ್ಲ ಆಮೇಲೆ. ಮತ್ತೆ ನನ್ನ ಮಕ್ಕಳು ಡಿಮ್ಯಾಂಡ್ ಹಾಕಿದ್ದಾರೆ, ಇವತ್ತು ಮಾಡ್ಬೇಕು ನೀನು ಮತ್ತೆ ಇದನ್ನು, ಬೇಕಿದು ಅಷ್ಟು ಚೆನ್ನಾಗಿದೆ ಅಂತ. ಸೊ ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ ಕೊಡ್ತೀರಾ ಅಂತ ಅಂದ್ಕೊಳ್ತೀನಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ಇವತ್ತೇ ವಿಸಿಟ್ ಮಾಡಿದರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ, ನೀವು ಆಲೂಗೆಡ್ಡೆನ ಸ್ಮ್ಯಾಶ್ ಮಾಡಿ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಇದಷ್ಟೇ ಟಿಪ್ಪು ಮತ್ತು ಟ್ರಿಕ್ಸ್ ಇರೋದು ಈ ಸ್ನ್ಯಾಕ್ ಮಾಡೋಕ್ಕೆ. ಇದನ್ನು ನೋಡಿ ಚೆನ್ನಾಗಿ ಕಲಿಸ್ಕೊಳ್ತಾ ಇದ್ದೀನಿ. ಅಕ್ಕಿ ಹಿಟ್ಟು ಏನು ಬೇಡ, ನಾ ಹೇಳಿದ ಕನ್ಸಿಸ್ಟೆನ್ಸಿಲಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಎಲ್ಲೂ ಕಿತ್ತೋಗಲ್ಲ, ಒಡೆದೋಗಲ್ಲ, ಪರ್ಫೆಕ್ಟ್ ಆಗುತ್ತೆ, ಪರ್ಫೆಕ್ಟ್ ಮೆಷರ್ಮೆಂಟ್. ಓಕೆನಾ? ನೋಡಿ ಈ ಥರ ಕಲಸಿಟ್ಕೊಂಡು ಈ ಥರ ಬಾಲ್ಸ್ ಬಾಲ್ಸ್ ಥರ ಮಾಡ್ಕೊಳ್ಳೋಣ. ನೋಡಿ ಈ ಥರ.
ಈ ಥರ ಮಾಡ್ಕೊಂಡು ನೀವು ಕೋಡ್ಬಳೆ ಎಲ್ಲ ಮಾಡ್ತೀರಲ್ಲ, ಆ ಥರ ಮಾಡಿಬಿಟ್ಟು, ನಾನು ಕೋಡ್ಬಳೆ ಮಾಡ್ತೀರಾ, ಈ ಥರ ಉದ್ದುದ್ದಕ್ಕೆ ಉದ್ದುದ್ದಕ್ಕೆ ಮಾಡಿಟ್ಕೊಂಬಿಡೋಣ, ಓಕೆನಾ? ನೀಟಾಗಿ ಮಾಡಿಟ್ಕೊಂಬಿಟ್ರೆ ನಮ್ಗೆ ಈಸಿ ಆಗುತ್ತೆ ನೋಡಿ ಈ ಥರ. ಆಮೇಲೆ ಒಂದು ಚಾಕು ಸಹಾಯದಿಂದ ಈಗಾಗಲೇ ನಾನು ಎಣ್ಣೆನ ಕಾಯಕ್ಕಿಟ್ಟಿದ್ದೀನಿ ಸ್ಟವ್ ಮೇಲೆ, ಓಕೆನಾ? ಈ ಕಡೆ ಈ ಕೆಲಸ ಆಗ್ತಿದ್ರೆ ಆ ಕಡೆ ನಮಗೆ ನಮ್ಮ ಕೆಲಸ ನಡೆದೋಗುತ್ತೆ ನೋಡಿ ಈ ಥರ. ಈ ಥರ ಎಲ್ಲ ಪ್ಲೇಟಲ್ಲಿ ಇಟ್ಕೊಂಬಿಟ್ಟು ನೋಡಿ, ಎಲ್ಲೂ ಅಂಟ್ಕೊಳ್ಳಲ್ಲ, ಕಿತ್ತೋಗಲ್ಲ, ಒಡೆದೋಗಲ್ಲ, ಏನು ಹೆದರ್ಕೊಂಬೇಡಿ. ನಾ ಹೇಳಿದ ಪರ್ಫೆಕ್ಟ್ ಅಳತೆ, ಪರ್ಫೆಕ್ಟ್ ಮೆಜರ್ಮೆಂಟಲ್ಲಿ ಮಾಡಿ. ಕೆಲವ್ರು ಡೌಟ್ ಇರುತ್ತೆ, ಅಯ್ಯೋ ಏನಾದ್ರು ಸಿಡಿದು ಬಿಡ್ತಾರವೆ ಅಂತ. ಇಲ್ಲ, ಏನೂ ಸಿಡಿಯಲ್ಲ. ನಿಮ್ಗೆ ಹಂಗೂ ಏನಾದ್ರು ಡೌಟ್ ಇತ್ತು, ಸ್ವಲ್ಪ ತೆಳುವಾಯಿತು ಅಂದರೆ ಒಂದು 2 ಚಮಚ ಅಕ್ಕಿ ಹಿಟ್ಟು ಹಾಕ್ಕೊಳ್ಳಿ. ಅದು ಬೇಡ, ಆಪ್ಷನಲ್ ಅದು ನಾ ಹೇಳ್ತಿರೋದು. ಬೇಕಿದ್ದರೆ ಹಾಕ್ಕೊಳ್ಳಿ, ಇಲ್ಲದ್ರೆ ನಸಟಿಲ್ಲ. ಈ ಥರ ಹೊಂಬಣ್ಣಕ್ಕೆ ಬರೋವರೆಗೂ ಚೆನ್ನಾಗಿ ಕರೆದು ಎಷ್ಟು ಗರ್ಗರಿಯಾಗಿದೆ ಅಂದರೆ ನೀವು ನಿಜವಾಗ್ಲೂ ಅಷ್ಟೇ ಇದನ್ನು ಮಕ್ಕಳು ಡಿಮ್ಯಾಂಡ್ ಮಾಡಿ ಮಾಡಿಸ್ಕೊಳ್ತಾರೆ ನಿಮ್ಮ ಹತ್ರ, ಅಷ್ಟು ಟೇಸ್ಟಿಯಾಗಿರುತ್ತೆ. ಇವತ್ತೇ ನಿಮ್ಮ ಮನೇಲೆಲ್ಲ ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ ಕೊಡಿ. ಒಂದು ಸಲ ಕ್ಲೋಸಪ್ ವ್ಯೂ ನೋಡ್ಕೊಂಬನ್ನಿ ಎಷ್ಟು ಚೆನ್ನಾಗಿದೆ ಅಂತ. ಡಬ್ಬಿ ಕಟ್ಕೊಳ್ಳೋಕ್ಕೆ, ಮಕ್ಳಿಗೆ ಸ್ಕೂಲಿಂದ ಬರೋದಕ್ಕೆ, ಈವ್ನಿಂಗ್ ಸ್ನ್ಯಾಕ್ಸ್ ಆಗಿ ಇದನ್ನು ಬಾಕ್ಸಲ್ಲಿ ಸ್ಟೋರ್ ಸಹ ಮಾಡಿಟ್ಕೊಳ್ಬೋದು ಒಂದೆರಡು ದಿನ. ಎಷ್ಟು ಕ್ರಿಸ್ಪಿಯಾಗಿದೆ ಅಂದರೆ ನೀವೇ ಒಂದು ಸಲ ಸೌಂಡ್ ಕೇಳಿಸ್ಕೊಂಬನ್ನಿ. ಇವತ್ತೇ ಟ್ರೈ ಮಾಡಿ ನಿಮ್ಮ ಮನೇಲಿ, ಓಕೆನಾ? ಕೇಳಿಸ್ಕೊಂಡ್ರಿ ಈ ಅದ್ಭುತವಾದ ಸೌಂಡು ಯಾವ ರೀತಿ ಇದೆ ಅಂತ. ನೋಡೋಕ್ಕೆ ಎಷ್ಟು ಚೆನ್ನಾಗಿದೆಯೋ, ಬಾಯಿಗಿಟ್ರೆ ಅಷ್ಟೇ ಗರ್ಗರಿಯಾಗಿದೆ, ಸಖತ್ ಯಮ್ಮಿ ಟೇಸ್ಟಿಯಾಗಿದೆ. ಇವತ್ತೇ ನಿಮ್ಮ ಮನೇಲೆಲ್ಲ ಟ್ರೈ ಮಾಡಿ. ರವೆ ಎಲ್ಲರ ಮನೇಲಿ ಇದ್ದೇ ಇರುತ್ತೆ ಅಲ್ವೇನ್ರಿ, ಆಲೂಗೆಡ್ಡೆ ಇದ್ದೇ ಇರುತ್ತೆ. ಎಲ್ಲ ಬೇಸಿಕ್ ಮಸಾಲೆ ಹೇಳಿ ನಾನು ಹಾಕ್ಕೊಟ್ಟಿದ್ದೀನಿ. ಗರಂ ಮಸಾಲೆ ಅಂದರೆ ಧನಿಯಾ ಪುಡಿ ಮತ್ತು ಅಚ್ಕಾರದ ಪುಡಿ ಮಿಕ್ಸ್ ಮಾಡ್ಕೊಳ್ಳಿ. ಹೋಗಿ ಬರಲಾ, ಎಲ್ಲರಿಗೂ ನಮಸ್ತೆ. ನಾಳೆ ಇನ್ನೊಂದು ವೀಡಿಯೋ ಜೊತೆ ಸಿಗ್ತೀನಿ. Thank you.